ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ republic kannada, ನಾನು ನಾಗೇಂದ್ರ ಬಾಬು. ನಾನಿವತ್ತು Channapatna ವಿಧಾನಸಭಾ ಕ್ಷೇತ್ರದಲ್ಲಿದ್ದೀನಿ. ಚುನಾವಣೆ ಮುಗೀತು, ಈಗೇನು ಅಂತ ನೀವು ಕೇಳ್ಬೋದು. ಅಸಲಿ ಆಟ ಆಗಿದೆ, ಆಟಕ್ಕೆ ಫಲಿತಾಂಶ ಸಿಗೋದು ಇಪ್ಪತ್ತ ಮೂರನೇ ತಾರೀಕು. ದೊಡ್ಡಗೌಡರು ಬಂದು ಪ್ರಚಾರವನ್ನ ಮಾಡಿದ್ದು cp yogeshwar ಅವರಿಗೆ ಕೈ ಕೊಟ್ಟು nikhil kumaraswamy ಅವರಿಗೆ ಕೈ ಹಿಡಿಯುವಂತೆ ಮಾಡಿದ್ಯಾ ಅನ್ನೋ ಒಂದಷ್ಟು ವಿಚಾರಗಳು ಚರ್ಚೆಗೆ ಕಾರಣವಾಗ್ತಾ ಇದೆ. ಪ್ರತಿಯೊಬ್ಬರನ್ನು ಕೂಡ ಮಾತಾಡಿಸೋ ಮೂಲಕ ಅವರ ಅಭಿಪ್ರಾಯವನ್ನ ಸಂಗ್ರಹಿಸುವಂತ ಕೆಲಸಕ್ಕೆ ನಾವೀಗ ಮುಂದಾಗ್ತೀವಿ. ಬನ್ನಿ ನೋಡ್ಕೊಂಡ್ ಬರೋಣ. ನಾವೀಗ ಸಂತೆ ಮೊಗಳ್ಳಿಯಲ್ಲಿದ್ದೀವಿ ಅಲ್ವಾ ಯಜಮಾನ್ರೆ?
ಹೇಳಿ.
ಹೇಗಿದೆ ಸಂತೆ ಮೊಗಳ್ಳಿ?
ಸಂತೆಮಗೇನಹಳ್ಳಿ ಇಲ್ಲಿ ಆನಂದ್ ಸ್ವಾಮಿಯವರು ಬಿಜೆಪಿಯಿಂದ ಜಿಲ್ಲಾಧ್ಯಕ್ಷರಿದ್ದಾರೆ. ಅಲ್ಲೊಂದು ಹೊಸ ಹಾಸ್ಪಿಟ್ಲ್ ಆಗಿದೆ, ಚೆನ್ನಾಗಿದೆ.
ಚೆನ್ನಾಗಿದ್ಯೋ ಚೆನ್ನಾಗಿಲ್ವೋ? ಆ ಎಷ್ಟ್ ಚೆನ್ನಾಗಿದೆ?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
nikhil kumaraswamy ಅವರು ನನಗ್ ಬೇಡವೇ ಬೇಡ ಈ ಚುನಾವಣೆ ನೋಡ್ಕೋಣ ಅಂತ ಹೇಳ್ತಿದ್ರಪ್ಪ, ನಿಂತ್ಕೊಂಡೇ ಬಿಟ್ರು.
ನಿಂತ್ಕೊಂಡ್ಬಿಟ್ರು, ಅವರು ಕೈ ಕೊಟ್ಟರು, ನಿಂತ್ಕೊಂಡ್ರು ಅನಿವಾರ್ಯವಾಗಿ.
ಯಾರ್ ಕೈ ಕೊಟ್ರು?
ಇವ್ರು ಬಿ ಜೆ ಪಿಯಿಂದ ಜೆ ಡಿ ಎಸ್ ಇಂದ ಸಿ ಪಿ ಇವ್ರು ನಿಂತಿರೋ ಸಿ ಪಿ ಯೋಗೇಶು ಅವ್ರು ನಿಂತ್ಕೋತಿರ್ಲಿಲ್ಲ. ಅವ್ರು ಎರಡು ಪಕ್ಷಕ್ಕೂ ಕೈ ಕೊಟ್ಟು ಹೋದ್ರು, ಅನಿವಾರ್ಯವಾಗಿ ನಿಂತ್ಕೊಳ್ಳೇಬೇಕಾಯ್ತು.
ಬನ್ನಿ ಇನ್ನು ಮುಂದಕ್ಕೆ ಹೋಗೋಣ. ಮುಂದೆ ಜನ ಅಲ್ಲಿ ಏನೆಲ್ಲ ಹೇಳಿ ಹೇಳ್ತಾರೆ. ಯಾರು ಹೇಳ್ತಾರೆ?
ಯೋಗೇಶ್.
ಯೋಗೇಶ್ವರ್. ಯಾಕೆ?
ಅವರೆಲ್ಲ ಒಳ್ಳೇದ್ ಮಾಡವ್ರೆ, ನೀರುಗರೆಲ್ಲ ಅವರೇ ಗೆಲ್ಲೋದು.
ಹಾ, ಕುಮಾರಣ್ಣ ಒಳ್ಳೇದ್ ಮಾಡಿಲ್ವಾ?
ಅವರು ಮಾಡವ್ರೆ,
ಮತ್ತೆ ಯಾಕೆ ಗೆಲ್ಬಾರ್ದು?
ಹೇಳೋಕ್ಕಾಗಲ್ಲ, ಎರಡು ಪೈಪೋಟಿದ್ದೇವೆ. ಆದ್ರೂ ನಮ್ಗೆ ಒಂದ್ ಸ್ವಲ್ಪ ಭರವಸೆ ಐತೆ ಯೋಗೇಶ್ ಅಣ್ಣ ಮೇಲೆ.
ಯಾರು ಗೆಲ್ತಾರೆ?
ಯಾರು ಗೆಲ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಓಟ್ ಹಾಕಿಲ್ವಾ?
ಓಟ್ ಹಾಕಿದ್ದೀನಿ ಸ್ವಾಮಿ, ಯಾರು ಗೆಲ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಹಾ, ಯಾರಿಗ ಅದೃಷ್ಟ ಅದೇ?
ಅದೃಷ್ಟದ ಫಲ ಅವ್ರದ್ದು. ಯೋಗೇಶ್ವರ್ಗೆ ಅದೃಷ್ಟ ಅದೇ ಅಂತದಪ್ಪ.
ನಿಖಿಲ್ ಕುಮಾರಸ್ವಾಮಿಗೆ?
ಹೇಳೋಕ್ಕಾಗಲ್ಲ ಯಾರ್ಯಾರು ಗೆಲ್ತಾರೆ ಅಂತ. ಅವ್ರ ಅವ್ರ ಅದೃಷ್ಟ ಸಹ ಬಿಡಿ, ಹೇಳೋಕ್ಕಾಗಲ್ಲ.
ಹೌದಾ? ಯೋಗೇಶ್ವರ್ ಕಾಂಗ್ರೆಸ್ಗೆ ಹೋಗಿದ್ದು ಒಳ್ಳೇದಾಯ್ತಾ ಹಂಗಾರೆ?
ಅವ್ರು ಹೋಗ್ಬಾರ್ದಾಯ್ತು, ಇವ್ರು ಕ್ಯಾನ್ಸ್ ಕೊಡ್ಲಿಲ್ಲ ಅಂದ್ಬಿಟ್ಟು ಅವ್ರು ಹೊಂಟವ್ರು. ಏನು ಮಾಡೋಕ್ಕಾಗೋದಿಲ್ಲ ಬಿಡಿ.
ಕೊಡ್ತೀವಿ ಅಂತ ಹೇಳಿದ್ರಲ್ಲಪ್ಪ.
ಎಷ್ಟು ದಿನ ಸರ್, ಒಂದು ತಿಂಗಳಿಂದ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿದ್ರು. ಅವರು ನೋಡಿ ನೋಡಿ ಸಾಕಾಯ್ತು, ಕಡದ್ರ ತಗೆ.
ಹಾ, ಯಾರು ಗೆಲ್ತಾರಕ್ಕ?
ಯಾರೋ ಒಬ್ರು ಗೆಲ್ಲಿ ಬಿಡಪ್ಪ, ಅದು ಅದೃಷ್ಟ ಇದ್ದವ್ರು ಅಲ್ಗೂರ್ ಕಡೆನೇ ಇದು.
ಯಾರಿಗ ಅದೃಷ್ಟ? ಯಾರಿಗದೆ?
ಯಾರ್ಗ ಯಾರ್ಗಾರು ಇದ್ದವ್ರು ಗೆಲ್ತಾರೆ.
ನಿಖಿಲ್ ಕುಮಾರಸ್ವಾಮಿನ ಯೋಗೇಶ್ವರ?
ನಿಖಿಲ್ ಕುಮಾರಸ್ವಾಮಿನೇ ಗೆಲ್ಲಿ ಬಿಡಿ.
ಹೌದಾ? ಯಾರು ಗೆಲ್ತಾರೆ?
ನಿಖಿಲು.
ಯಾಕೆ?
ಯಾಕೆಂದ್ರೆ ಅವ್ರಪ್ಪ ಒಳ್ಳೆ ಕೆಲಸ ಮಾಡವನೆ ಕುಮಾರಸ್ವಾಮಿ, ಅದಕ್ಕೆ.
ಯೋಗೇಶ್ವರು
ಯೋಗೇಶ್ವರ್ ಏನು ಮಾಡಿದ್ರು, ಆ ಪಕ್ಷದಿಂದ ಈ ಪಕ್ಷ, ಈ ಪಕ್ಷದಿಂದ ಆ ಪಕ್ಷಕ್ಕೆ ನಗಿತಾನೆ ಕುದುರೆ ನಗ್ದಂಗೆ. ಹಾಂ
ಬೇಜಾರಾಯ್ತಾ ಅವರಿಂದ ಅಲ್ಲಿಂದ ಇಲ್ಲಿಂದ ಅಲ್ಲಿಗೆ ಹೋಗಿದ್ದಕ್ಕೆ?
ಹಾಂ ಬಿ ಜೆ ಪಿಲಿ ಇರ್ತೀನಿ ಇರ್ತೀನಿ ಸೀಟ್ ಕೊಡಿ ಅಂದ್ಬಿಟ್ಟು ಇವರು ಇದ್ರೆ ಜೆ ಡಿ ಎಸ್ ಅಲ್ಲಿ ನಿಂತ್ಕೊಂಡೋದಕ್ಕೆ ಹ್ಞೂ ಅಂದ್ಬಿಟ್ಟು ನಾ ರಾತ್ರಿ ರಾತ್ರಿ ನಗ್ದ ಅಲ್ಲಿಗೆ.
ಎಲ್ಲ ಬರ್ತಾರ? ಫ್ರೀ ಬಸ್ ಆದ್ಮೇಲೆ ಆಟೋಕ್ ಬರ್ತಾವ್ರ ಜನ?
ಇಲ್ಲ ಅಣ್ಣ, ಯಾರು ಬರಲ್ರು, ನಮಗೆ ತುಂಬ ಕಷ್ಟ ಆಗೋಗದೆ ಅಣ್ಣ.
ಯಾರು ಗೆಲ್ತಾರೆ?
ಯೋಗೇಶ್ ಗೆಲ್ತಾರಣ್ಣ, ಅವ್ರು ಕೆಲಸ ಮಾಡೋರಣ್ಣ ತಾಲೂಕಲ್ಲಿ.
ಯಾಕೆ? nikhil kumaraswamy
ಏನು ಇವಾಗ ಬಂದವ್ರೆ, ಅವ್ರು ಏನು ಮಾಡಿದಾರು? ಅವ್ರ ಅಪ್ಪರೇ ಆರೂವರೆ ವರ್ಷ ಇದ್ದು ಏನು ಒಂದು ರೂಪಾಯಿನ ಕೆಲಸ ಮಾಡ್ಬಿಟ್ಟು ಹೋಗ್ಲಿಲ್ಲ. ಒಂದು ಕೆರೆಗೂ ನೀರು ಬಿಡಿಸ್ಲಿಲ್ಲ. ಕೆರೆಗಳಲ್ಲಿ ನೀರು ಕುಡಿಕೂ ನೀರಿಲ್ಲ, ದನ ಕರಿ ಕುಡಿ ಕುಡಿಕೂ ನೀರಿಲ್ಲ. ಯೋಗೇಶ್ ಯಾವ ಪೀಲ್ಡಲ್ಲಿ ಬಂದು ನೀರು ತುಂಬಿಸಿದ್ರು ಆ ನೀರೇ ಇಲ್ಲಿ ಗಂಟ ತೀರದೆ. ಇವರು ಇಂದುವರೆಗೂ ಇವರು ಆರೂವರೆ ವರ್ಷ ಎಮ್ ಎಲ್ ಎ ಆಗಿ ಗೆದ್ದು ಒಂದು ಕೆರೆಗೂ ಒಂದು ಡ್ರಾಪ್ ನೀರು ಬಿಡಲಿಲ್ಲ. ಇವರಿಂದ ಯಾರು ಬದುಕ್ತವ್ರೆ ಅಂದರೆ ಒಂದು ನಾಲ್ಕು ಜನ ಕಾಂಟ್ರಾಕ್ಟ್ ಬದುಕ್ತವ್ರೆ ಈ ಕುಮಾರಸ್ವಾಮಿ ಅವರಿಂದ.
ಯಾರಿಂದ? ಯಾರು ಗೆಲ್ಬೋದು
ಸರ್? ಅದೆಲ್ಲ ಗೊತ್ತಿಲ್ಲ, ಇಬ್ರು ಫೈಟ್ ಇದೆ ಒಟ್ಟಿನಲ್ಲಿ, ಯಾರು ಗೆಲ್ತಾರೆ ಬಿಡಿ ಸರ್.
ಹಾ, ನೀವು ಓಟ್ ಹಾಕಿಲ್ಲ? ತೋರ್ಸು ನೋಡಿ, ಎಲ್ಲ ಓಟ್ ಹಾಕೋರೆ. ಯಾರು ಗೆಲ್ತಾರೆ?
ನಮಗೆ nikhil kumaraswamy.
ಅಲ್ಲಿ ಬೈಕ್ ತಿರ್ಕೋ,
ಅಯ್ಯೋ ಮೈಕ್ ಕ್ಯಾಮ್ರಾ
ಕ್ಯಾಮ್ರಾ ನೀವು ನನ್ನ ನೋಡ್ಕೊಂಡೆ ಮಾತಾಡು. ಫೈಟ್ ಇತ್ತ ಸರಿ? ಫೈಟ್ ಇತ್ತಾ?
ಫೈಟ್ ಐತೆ
ಹಾ, ಫೈಟ್ ಐತೆ. ಈ ಕಡೆ ತಿರ್ಕೊ. ಆಯ್ತು ಕ್ಯಾಮ್ರಾ. ಯಾರು ಯಾರು ಬೊಂಬೆ ನಾಡಲ್ಲಿ ಬೊಂಬೆ ಆಡ್ಸೋದು ಯಾರು ಸರಿ?
ಅಲ್ಲಿ ನಮ್ಮ ಬಾಸ್. ಹಾ, nikhil kumaraswamy.
ಓಟ್ ಹಾಕ್ದಾಣ?
ಹ್ಞೂ ಸರ್, ಹಾಕ್ದು
ತೋರ್ಸು. ನೀವ್ ಹಾಕ್ದಪ್ಪ ಓಟು?
ಹಾಕಿದೀವಿ ಸರ್.
ಬಾಣ ಇಲ್ಲಿ ಬನ್ನಿಲ್ಲಿ ಬನ್ನಿಲ್ಲಿ ಒಂದ್ ನಿಮಿಷ. ನೀವು ಹೊಂಗ್ನೂರಲ್ಲಿ ಏನ್ ಚರ್ಚೆ ಆಗ್ತಾ ಇದೆ?
ಸರ್. ಹೊಂಗ್ನೂರಲ್ಲಿ ಅಂದರೆ ಯೋಗೇಶ್ವರೇ ಬರೋದು. ಅದು ಬಿಟ್ಟು channapatna ಯಾರು ಬರ್ತಾರೆ ನೋಡ್ಬೇಕು, ಹೇಳ್ಬೇಕು, ಹೇಳೋಕ್ಕಾಗಲ್ಲ.
ಕಷ್ಟ ಇದೆ ಈ ಸರಿ.
ಕಷ್ಟ ಇದೆ ಸರ್. ಇಬ್ಬರು ಎರಡು ಟೈಮ್ ಸೋತಿದ್ದಾರೆ, ಇಬ್ಬರು ಮೂರನೇ ಟೈಮ್ ಇದು. ಯಾರು ಬರ್ತಾರೆ ಅಂತ ಡೌಟ್ ಇದೆ, ನೋಡಬೇಕು. ಪೈಪೋಟಿ ಜಾಸ್ತಿ ಇದೆ.
ನಿಮ್ ಪ್ರಕಾರ ಯಾರು ಗೆಲ್ತಾರೆ?
ಯೋಗೇಶ್ವರ್ ಅವರೇ ಬರ್ಬೋದು ಸರ್. ನಮ್ಮ ಲೆಕ್ಕಾಚಾರ ನಮ್ಮೂರಲ್ಲಿ ಯೋಗೇಶ್ವರೇ ಬರ್ಬೋದು. ಎರಡು ಕಡೆನೂ ಫೈಟ್ ಇದೆ, ನೋಡಬೇಕು ಯಾವ ಕಡೆ ಹೆಂಗಾಗುತ್ತೆ ಅನ್ನೋದು. ಇಪ್ಪತ್ತ್ಮೂರನೇ ತಾರೀಕು ಬರೋಕೆ ಗೊತ್ತಾಗುತ್ತೆ. ಅಲ್ಲಿವರೆಗೂ ನೋಡಿ ಕಾದು ನೋಡ್ಬೇಕಷ್ಟೇ.
ಅಯ್ಯೋ ಬಾಣ ಇಲ್ಲಿ
ಇಲ್ಲ ಅಣ್ಣ, ಬೇಡ
ಯಾರು ಗೆಲ್ತಾರೆ?
ಬೇಡ ಅಣ್ಣ, ಬೇಡ
ಹೆಂಗಿದ್ಯಾ ಒಲ್ಲಿ ನೀನು?
ಬೇಡ ಅಣ್ಣ, ಯಾರು ನಮ್ಗೆ ಏನು ಬೇಡಿ.
ಯಾಕೆ ಭಯನಾ?
ಯಾರು ಹಾ ಯಾ ಭಯ ಏನೂ ಇಲ್ಲ, ಎಲ್ಲ ಸಮ, ಎಲ್ಲ ಅವರು ಹಂಚವ್ರೆ ಇವರು ಹಂಚವ್ರೆ.
ಮತ್ತ ಮಾತಾಡಿ. ಹಾ, ಏನ್ ಹಂಚವ್ರೆ?
ಏನ್ ಒಳ್ಳೆ ಅವರು ಬೇಕು ಇವರು ಬೇಕು ಜನ, ಏನು ಅಂತಿರೋದು ಇಲ್ಲ.
ಅಲ್ಲ, ಏನ್ ಹಂಚವ್ರೆ?
ಜನ ಅವರು ಬೇಕು ಇವರು ಬೇಕು.
ಈಗ ಯಾರು ಗೆಲ್ತಾರ ಹಂಗಾರೆ?
ಯಾರು ಗೆಲ್ತಾರೆ ಅಂತ ಹೇಳೋಕ್ಕಾಗಲ್ಲ, ಯಾವ ಗ್ಯಾರಂಟಿನ ಹೇಳೋಕ್ಕಾಗಲ್ಲ ಯಾರು ಗೆಲ್ತಾರೆ ಅಂತ.
ನಿಮ್ ಪ್ರಕಾರ ಯಾರು ಗೆಲ್ಬೋದು?
ನಾವು ಹಂಗ ಹೋಗಲ್ಲ, ಯಾವ್ದೋ ಹೋಟೆಲ್ ಗೆಲ್ತಾರೆ,
ಏ, nikhil kumaraswamy ಗೆಲ್ತಾರ, ಯೋಗೇಶ್ವರ್ ಗೆಲ್ತಾರ?
ಹೋಟೆಲ್ ಯಾರು ಗೆಲ್ತಾರೆ ಅಂತ ಗೊತ್ತಾಗಲ್ಲ. ಸಮವೇ ಸಮ ಸಮವೇ ಗೊತ್ತಾಯ್ತದೆ.
ಸಮ ಸಮ. ಇಪ್ಪತ್ಮೂರನೇ ತಾರೀಕು ಗೊತ್ತಾಗುತ್ತೆ. ಯೋಗೇಶ್ವರ್ ಗೆದ್ರೆ ಎಷ್ಟು ಲೀಡಲ್ಲಿ ಗೆಲ್ಬೋದು?
ಏನೋ ಒಂದು ಇನ್ನೂರು ಅವರು ಅಷ್ಟರಲ್ಲಿ ಇವರು ಅಷ್ಟರಲ್ಲಿ.
ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ republic kannada, ನಾನು ನಾಗೇಂದ್ರ ಬಾಬು. ನಾನಿವತ್ತು Channapatna ವಿಧಾನಸಭಾ ಕ್ಷೇತ್ರದಲ್ಲಿದ್ದೀನಿ. ಚುನಾವಣೆ ಮುಗೀತು, ಈಗೇನು ಅಂತ ನೀವು ಕೇಳ್ಬೋದು. ಅಸಲಿ ಆಟ ಆಗಿದೆ, ಆಟಕ್ಕೆ ಫಲಿತಾಂಶ ಸಿಗೋದು ಇಪ್ಪತ್ತ ಮೂರನೇ ತಾರೀಕು. ದೊಡ್ಡಗೌಡರು ಬಂದು ಪ್ರಚಾರವನ್ನ ಮಾಡಿದ್ದು cp yogeshwar ಅವರಿಗೆ ಕೈಕೊಟ್ಟು nikhil kumaraswamy ಅವರಿಗೆ ಕೈ ಹಿಡಿಯುವಂತೆ ಮಾಡಿದ್ಯಾ ಅನ್ನೋ ಒಂದಷ್ಟು ವಿಚಾರಗಳು ಚರ್ಚೆಗೆ ಕಾರಣವಾಗ್ತಾ ಇದೆ. ಪ್ರತಿಯೊಬ್ಬರನ್ನು ಕೂಡ ಮಾತಾಡಿಸೋ ಮೂಲಕ ಅವರ ಅಭಿಪ್ರಾಯವನ್ನ ಸಂಗ್ರಹಿಸುವಂತ ಕೆಲಸಕ್ಕೆ ನಾವೀಗ ಮುಂದಾಗ್ತೀವಿ. ಬನ್ನಿ ನೋಡ್ಕೊಂಡ್ ಬರೋಣ. ನಾವೀಗ ಸಂತೆ ಮೊಗಳ್ಳಿಯಲ್ಲಿದ್ದೀವಿ ಅಲ್ವಾ ಯಜಮಾನ್ರೆ?
ಹೇಳಿ.
ಹೇಗಿದೆ ಸಂತೆ ಮೊಗಳ್ಳಿ?
ಸಂತೆ ಮಗನಹಳ್ಳಿ ಇಲ್ಲಿ ಆನಂದ್ ಸ್ವಾಮಿಯವರು ಬಿ ಜೆ ಪಿಯಿಂದ ಜಿಲ್ಲಾಧ್ಯಕ್ಷರಿದ್ದಾರೆ. ಅಲ್ಲೊಂದು ಹೊಸ ಹಾಸ್ಪಿಟ್ಲ್ ಆಗಿದೆ, ಚೆನ್ನಾಗಿದೆ.
ಚೆನ್ನಾಗಿದ್ಯೋ ಚೆನ್ನಾಗಿಲ್ವೋ? ಆ ಎಷ್ಟ್ ಚೆನ್ನಾಗಿದೆ?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
nikhil kumaraswamy ಅವರು ನನಗ್ ಬೇಡವೇ ಬೇಡ ಈ ಚುನಾವಣೆ, ನೋಡ್ಕೋಣ ಅಂತ ಹೇಳ್ತಿದ್ರಪ್ಪ, ನಿಂತ್ಕೊಂಡೇ ಬಿಟ್ರು.
ನಿಂತ್ಕೊಂಡ್ಬಿಟ್ರು, ಅವರು ಕೈ ಕೊಟ್ಟರು, ನಿಂತ್ಕೊಂಡ್ರು ಅನಿವಾರ್ಯವಾಗಿ.
ಯಾರ್ ಕೈ ಕೊಟ್ರು?
ಇವ್ರು ಬಿ ಜೆ ಪಿಯಿಂದ ಜೆ ಡಿ ಎಸ್ ಇಂದ ಸಿ ಪಿ ಇವ್ರು ನಿಂತಿರೋ ಸಿ ಪಿ ಯೋಗೇಶು ಅವ್ರು ನಿಂತ್ಕೋತಿರ್ಲಿಲ್ಲ. ಅವ್ರು ಎರಡು ಪಕ್ಷಕ್ಕೂ ಕೈ ಕೊಟ್ಟು ಹೋದ್ರು, ಅನಿವಾರ್ಯವಾಗಿ ನಿಂತ್ಕೊಳ್ಳೇಬೇಕಾಯ್ತು.
ಬನ್ನಿ ಇನ್ನು ಮುಂದಕ್ಕೆ ಹೋಗೋಣ. ಮುಂದೆ ಜನ ಅಲ್ಲಿ ಏನೆಲ್ಲ ಹೇಳಿ ಹೇಳ್ತಾರೆ. ಯಾರು ಹೇಳ್ತಾರೆ?
ಯೋಗೇಶ್
ಯೋಗೇಶ್ವರ್. ಯಾಕೆ?
ಅವರೆಲ್ಲ ಒಳ್ಳೇದ್ ಮಾಡವ್ರೆ, ನೀರುಗರೆಲ್ಲ ಅವರೇ ಗೆಲ್ಲೋದು.
ಹಾ, ಕುಮಾರಣ್ಣ ಒಳ್ಳೇದ್ ಮಾಡಿಲ್ವಾ?
ಅವರು ಮಾಡವ್ರೆ,
ಮತ್ತೆ ಯಾಕೆ ಗೆಲ್ಬಾರ್ದು?
ಹೇಳೋಕ್ಕಾಗಲ್ಲ, ಎರಡು ಪೈಪೋಟಿದ್ದೇವೆ. ಆದ್ರೂ ನಮ್ಗೆ ಒಂದ್ ಸ್ವಲ್ಪ ಭರವಸೆ ಐತೆ ಯೋಗೇಶ್ ಅಣ್ಣ ಮೇಲೆ.
ಯಾರು ಗೆಲ್ತಾರೆ?
ಯಾರು ಗೆಲ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಓಟ್ ಹಾಕಿಲ್ವಾ?
ಓಟ್ ಹಾಕಿದ್ದೀನಿ ಸ್ವಾಮಿ, ಯಾರು ಗೆಲ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಹಾ, ಯಾರಿಗ ಅದೃಷ್ಟ ಅದೇ?
ಅದೃಷ್ಟದ ಫಲ ಅವ್ರದ್ದು. ಯೋಗೇಶ್ವರ್ಗೆ ಅದೃಷ್ಟ ಅದೇ ಅಂತದಪ್ಪ.
ನಿಖಿಲ್ ಕುಮಾರಸ್ವಾಮಿಗೆ?
ಹೇಳೋಕ್ಕಾಗಲ್ಲ ಯಾರ್ಯಾರು ಗೆಲ್ತಾರೆ ಅಂತ. ಅವ್ರ ಅವ್ರ ಅದೃಷ್ಟ ಸಹ ಬಿಡಿ, ಹೇಳೋಕ್ಕಾಗಲ್ಲ.
ಹೌದಾ? ಯೋಗೇಶ್ವರ್ ಕಾಂಗ್ರೆಸ್ಗೆ ಹೋಗಿದ್ದು ಒಳ್ಳೇದಾಯ್ತಾ ಹಂಗಾರೆ?
ಅವ್ರು ಹೋಗ್ಬಾರ್ದಾಯ್ತು, ಇವ್ರು ಕ್ಯಾನ್ಸ್ ಕೊಡ್ಲಿಲ್ಲ ಅಂದ್ಬಿಟ್ಟು ಅವ್ರು ಹೊಂಟವ್ರು. ಏನು ಮಾಡೋಕ್ಕಾಗೋದಿಲ್ಲ ಬಿಡಿ.
ಕೊಡ್ತೀವಿ ಅಂತ ಹೇಳಿದ್ರಲ್ಲಪ್ಪ.
ಎಷ್ಟು ದಿನ ಸರ್, ಒಂದು ತಿಂಗಳಿಂದ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿದ್ರು. ಅವರು ನೋಡಿ ನೋಡಿ ಸಾಕಾಯ್ತು, ಕಡದ್ರ ತಗೆ.
ಹಾ, ಯಾರು ಗೆಲ್ತಾರಕ್ಕ?
ಯಾರೋ ಒಬ್ರು ಗೆಲ್ಲಿ ಬಿಡಪ್ಪ, ಅದು ಅದೃಷ್ಟ ಇದ್ದವ್ರು. ಅಲ್ಗೂರ್ ಕಡೆನೇ ಇದು.
ಯಾರಿಗ ಅದೃಷ್ಟ? ಯಾರಿಗದೆ?
ಯಾರ್ಗ ಯಾರ್ಗಾರು ಇದ್ದವ್ರು ಗೆಲ್ತಾರೆ.
ನಿಖಿಲ್ ಕುಮಾರಸ್ವಾಮಿನ ಯೋಗೇಶ್ವರ?
ನಿಖಿಲ್ ಕುಮಾರಸ್ವಾಮಿನೇ ಗೆಲ್ಲಿ ಬಿಡಿ.
ಹೌದಾ? ಯಾರು ಗೆಲ್ತಾರೆ?
ನಿಖಿಲು.
ಯಾಕೆ?
ಯಾಕೆಂದ್ರೆ ಅವ್ರಪ್ಪ ಒಳ್ಳೆ ಕೆಲಸ ಮಾಡವನೆ ಕುಮಾರಸ್ವಾಮಿ, ಅದಕ್ಕೆ.
ಯೋಗೇಶ್ವರು
ಯೋಗೇಶ್ವರ್ ಏನು ಮಾಡಿದ್ರು, ಆ ಪಕ್ಷದಿಂದ ಈ ಪಕ್ಷ, ಈ ಪಕ್ಷದಿಂದ ಆ ಪಕ್ಷಕ್ಕೆ ನಗಿತಾನೆ ಕುದುರೆ ನಗ್ದಂಗೆ. ಹಾಂ
ಬೇಜಾರಾಯ್ತಾ ಅವರಿಂದ ಅಲ್ಲಿಂದ ಇಲ್ಲಿಂದ ಅಲ್ಲಿಗೆ ಹೋಗಿದ್ದಕ್ಕೆ?
ಹಾಂ ಬಿ ಜೆ ಪಿಲಿ ಇರ್ತೀನಿ ಇರ್ತೀನಿ ಸೀಟ್ ಕೊಡಿ ಅಂದ್ಬಿಟ್ಟು ಇವರು ಇದ್ರೆ ಜೆ ಡಿ ಎಸ್ ಅಲ್ಲಿ ನಿಂತ್ಕೊಂಡೋದಕ್ಕೆ ಹ್ಞೂ ಅಂದ್ಬಿಟ್ಟು ನಾ ರಾತ್ರಿ ರಾತ್ರಿ ನಗ್ದ ಅಲ್ಲಿಗೆ.
ಎಲ್ಲ ಬರ್ತಾರ? ಫ್ರೀ ಬಸ್ ಆದ್ಮೇಲೆ ಆಟೋಕ್ ಬರ್ತಾವ್ರ ಜನ?
ಇಲ್ಲ ಅಣ್ಣ, ಯಾರು ಬರಲ್ರು, ನಮಗೆ ತುಂಬ ಕಷ್ಟ ಆಗೋಗದೆ.
ಯಾರು ಗೆಲ್ತಾರೆ?
ಅಣ್ಣ ಯೋಗೇಶ್ ಗೆಲ್ತಾರಣ್ಣ.
ಯಾಕೆ?
ಅವ್ರು ಕೆಲಸ ಮಾಡೋರಣ್ಣ ತಾಲೂಕಲ್ಲಿ.
nikhil kumaraswamy
ಏನು ಇವಾಗ ಬಂದವ್ರೆ, ಅವ್ರು ಏನು ಮಾಡಿದಾರು? ಅವ್ರ ಅಪ್ಪರೇ ಆರುವರೆ ವರ್ಷ ಇದ್ದು ಏನು ಒಂದು ರೂಪಾಯಿನ ಕೆಲಸ ಮಾಡ್ಬಿಟ್ಟು ಹೋಗ್ಲಿಲ್ಲ. ಒಂದು ಕೆರೆಗೂ ನೀರು ಬಿಡಿಸ್ಲಿಲ್ಲ. ಕೆರೆಗಳಲ್ಲಿ ನೀರು ಕುಡಿಕೂ ನೀರಿಲ್ಲ, ದನ ಕರೆ ಕುಡಿ ಕುಡಿಕೂ ನೀರಿಲ್ಲ. ಯೋಗೇಶ್ ಯಾವ ಫೀಲ್ಡಲ್ಲಿ ಬಂದು ನೀರು ತುಂಬಿಸಿದ್ರು ಆ ನೀರೇ ಇಲ್ಲಿ ಗಂಟ ತೀರದೆ. ಇವರು ಇನ್ನೂವರೆಗೂ ಇವರು ಆರೂವರೆ ವರ್ಷ ಎಮ್ ಎಲ್ ಎ ಆಗಿ ಗೆದ್ದು ಒಂದು ಕೆರೆಗೂ ಒಂದು ಡ್ರಾಪ್ ನೀರು ಬಿಡಲಿಲ್ಲ. ಇವರಿಂದ ಯಾರು ಬದುಕ್ತವ್ರೆ ಅಂದರೆ ಒಂದು ನಾಲ್ಕು ಜನ ಕಾಂಟ್ರಾಕ್ಟ್ ಬದುಕ್ತವ್ರೆ ಈ ಕುಮಾರಸ್ವಾಮಿ ಅವರಿಂದ.
ಯಾರಿಂದ? ಯಾರು ಗೆಲ್ಬೋದು
ಸರ್? ಅದೆಲ್ಲ ಗೊತ್ತಿಲ್ಲ, ಇಬ್ರು ಫೈಟ್ ಇದೆ ಒಟ್ಟಿನಲ್ಲಿ, ಯಾರು ಗೆಲ್ತಾರೆ ಬಿಡಿ ಸರ್.
ಹಾ, ನೀವು ಓಟ್ ಹಾಕಿಲ್ಲ? ತೋರ್ಸು ನೋಡಿ, ಎಲ್ಲ ಓಟ್ ಹಾಕೋರೆ. ಯಾರು ಗೆಲ್ತಾರೆ?
ನಮಗೆ nikhil kumaraswamy.
ಅಲ್ಲಿ ಬೈಕ್ ಕಡೆ ತಿರ್ಕೋ,
ಅಯ್ಯೋ, ಮೈಕ್ ಕ್ಯಾಮ್ರಾ
ಕ್ಯಾಮ್ರಾ ನನ್ನ ನೋಡ್ಕೊಂಡೆ ಮಾತಾಡು. ಫೈಟ್ ಇತ್ತ ಸರಿ? ಫೈಟ್ ಇತ್ತಾ?
ಫೈಟ್ ಐತೆ.
ಹಾ, ಫೈಟ್ ಐತೆ. ಈ ಕಡೆ ತಿರ್ಕೋ. ಆಯ್ತು ಕ್ಯಾಮ್ರಾ. ಯಾರು ಯಾರು ಬೊಂಬೆ ನಾಡಲ್ಲಿ ಬೊಂಬೆ ಆಡ್ಸೋದು ಯಾರು ಸರಿ?
ಅಲ್ಲಿ ನಮ್ಮ ಬಾಸ್. ಹಾ, nikhil kumaraswamy.
ಓಟ್ ಹಾಕ್ದಾಣ?
ಹ್ಞೂ ಸರ್, ಹಾಕ್ದು.
ತೋರ್ಸು. ನೀವ್ ಹಾಕ್ದಪ್ಪ ಓಟು?
ಹಾಕಿದೀವಿ ಸರ್.